ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರ್ಬೇಕು, ಕ್ಷೇಮವಾಗಿರ್ಬೇಕು ಅಂತ ಹೇಳಿ ಆ ರಾಯರ ಹತ್ರ ಬೇಡ್ಕೋತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ನವರಾತ್ರಿಯ ಆರನೇ ದಿನ, ಬಣ್ಣ ಗ್ರೇ ಕಲರು. ಸೊ ಯಾವ ದೇವಿ ಏನು ಕಂಪ್ಲೀಟ್ ವಿಡಿಯೋನ ನೋಡಿ ಸೊ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ದಯವಿಟ್ಟು ದಯವಿಟ್ಟು ಯಾರಾದರೂ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಆದಷ್ಟು ಬೇಗ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇವತ್ತು ನಿನ್ನೆ ಥರ ಅಂದರೆ ಇವತ್ತು ಪರ್ಯಂತ್ಗೆ ಆಫ್ ಡೇ ಇದ್ದಿದ್ರಿಂದ ಸ್ವಲ್ಪ ಬೇಗನೆ ಬಂದ ಕೆಲಸಗಳೆಲ್ಲ ನಿಧಾನ ಆಗೋಯ್ತು. ಹಾಗಾಗಿ ಸಾಯಂಕಾಲ ದೀಪಾರಾಧನೆ ಹೇಗೆ ಮಾಡ್ತೀನಿ ಅಂತ ತೋರಿಸಿ ತೋರಿಸಿ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಸೊ ಫೈನಲಿ ಇವತ್ತು ನವರಾತ್ರಿಯ ಪ್ರತಿದಿನ ನಾನು ಹೇಗೆ ದೀಪಾರಾಧನೆ ಮಾಡ್ತೀನಿ ಸಂಜೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಸೊ ದಯವಿಟ್ಟು ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ನಿಮಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕನ್ನು ಮಾಡಿ. ಆ್ಯಂಡ್ ನಮ್ಮ ದೇವ್ರ ಮನೆ ಸಿಂಪಲ್ ಆಗಿದ್ರು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಇವತ್ತು ನನ್ನ ಗ್ರೇ ಕಲರು, ಸೊ ಇದು ಹೊಸ ಸೀರೆ, ನಾನು ಇನ್ನೂ ಉಟ್ಟೇ ಇರಲಿಲ್ಲ. ಇವತ್ತು ವಿಶೇಷವಾಗಿ ನವರಾತ್ರಿಗೆ ಉಟ್ಟಿದ್ದು ತುಂಬಾ ಖುಷಿ ಆಯಿತು. ಸೊ ಹಾಗಿದ್ರೆ ತಡೆಯಾಕೆ ಬನ್ನಿ, ಇವತ್ತಿನ ನವರಾತ್ರಿಯ ಆರನೇ ದಿನದ ವಿಡಿಯೋನ ಶೂಟ್ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ದಯವಿಟ್ಟು ಒನ್ ಮೋರ್ ರಿಕ್ವೆಸ್ಟ್ ನಿಮ್ಮ ಹತ್ರ ಎಲ್ಲನೂ ಶೇರ್ ಮಾಡ್ಕೋತೀನಿ, ಸೊ ಕೇಳ್ಕೊತೀನಿ, ಸಾರಿ. ಏನಪ್ಪ ರಿಕ್ವೆಸ್ಟು ಅಂತಂದರೆ, ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಸೊ ನವರಾತ್ರಿ ಎಕ್ಸ್ಪೆಷಲಿ ಶನಿವಾರ ವಾರ ಪೂರ್ತಿ ನೀವು ಪೂಜೆ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಆದರೆ ಶನಿವಾರ ಒಂದೇ ದಿನ ನೀವು ಪೂಜೆ ಮಾಡಿದ್ರೆ ವಾರ ಪೂರ್ತಿ ಏನು ಪೂಜೆ ಮಾಡಿದ್ರೆ ಫಲ ಅಂತ ಸಿಗುತ್ತಲ್ಲ, ಆ ಫಲ ಅನ್ನೋದು ನಿಮಗೆ ಒಂದೇ ದಿನದಲ್ಲಿ ಸಿಗುತ್ತೆ. ಯಾಕೆ ಏನು ತಿಳ್ಕೊಬೇಕಂದ್ರೆ ಕೊನೆವರೆಗೂ ವಿಡಿಯೋನ ನೋಡಿ, ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಶೇರ್ ಮಾಡ್ತೀನಿ. So let's start the video.
ನವರಾತ್ರಿಯ ಆರನೇ ದಿನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಗಾಯ್ಸ್. ಎಲ್ಲರೂ ನವರಾತ್ರಿನ ಚೆನ್ನಾಗಿ ಆಚರಣೆ ಮಾಡ್ತಾ ಇದ್ದೀರಾ? ಆಲ್ಮೋಸ್ಟ್ ನವರಾತ್ರಿ ಫಿನಿಶ್ ಆಗೋ ಟೈಮಲ್ಲಿ ವಿಡಿಯೋ ಬರ್ತಾ ಇದೆ. Because one day ಬಿಟ್ಟು ಒನ್ ಡೇ ವಿಡಿಯೋ ಹಾಕೋಣ ಅಂತ ಅಂದ್ಕೊಂಡೆ, ಬಟ್ ತುಂಬ ಕೆಲಸ ಜಾಸ್ತಿ ಆಗಿಬಿಟ್ಟಿದೆ ಗೈಸ್. ಅದು ಬೇರೆ ಆಯುಧ ಪೂಜೆ ಬೇರೆ ಬಂತಲ್ವ. ಆಯುಧ ಪೂಜೆ ಅಂದರೆ ಹೇಳಬೇಕಾ, ಫ್ರಿಜ್ಜು, ವಾಷಿಂಗ್ ಮಿಷಿನು, ಮನೇಲಿರೋ ಎಲ್ಲ ಎಲೆಕ್ಟ್ರಾನಿಕ್ಸ್ ಐಟಮ್ಸ್ ಎಲ್ಲ ಕ್ಲೀನ್ ಮಾಡಬೇಕು. ಮಿಕ್ಸಿ ಆಗಿರಲಿ, ಆಮೇಲೆ ಗ್ಯಾಸ್ ಸ್ಟವ್, ಇದೆಲ್ಲ ಕ್ಲೀನ್ ಮಾಡಬೇಕು. ಆಮೇಲೆ ಮನೆಯೂ ಅಷ್ಟೇ ಸ್ವಲ್ಪ deep clean, mini deep clean ಅಂತ ಕರಿತೀವಲ್ಲ, ಸೊ ಆ ಥರ ಮಾಡಬೇಕು. ಸೊ ನವರಾತ್ರಿಯ ಒಂಬತ್ತನೇ ದಿನ ಅಂತೂ ನನಗೆ ಎಷ್ಟು ಕಷ್ಟ ಆಯಿತು ಅಂತ ಅಂದರೆ ನೀವು ನಂಬೋದಿಲ್ಲ. ಲೈಕ್ ಏನಪ್ಪ ಯಾರಿಗೂ ಇಲ್ಲದೆ ಇರೋ ಕಷ್ಟನಾ, ಯಾರಿಗೂ ಇಲ್ಲದೆ ಇರೋ ಕೆಲಸನ ಅಂತ ನೀವು ಅನ್ಬೋದು ಗಾಯ್ಸ್. ಆದರೆ ಒಬ್ಬಳು ಮಹಿಳೆ ಒಂದು ಸಿಸೇರಿಯನ್ ಆದ್ರೇ ಸ್ವಲ್ಪ ಕೂತ್ಕೊಳ್ಳೋಕ್ಕೂ ಎದ್ದೇಳೋಕ್ಕೂ ಕಷ್ಟ ಅಂತ ಅನ್ನೋ ಇವಾಗಿನ ಕಾಲ. ನನಗೆ ಮೂರು ಮೂರು ಸತಿ ಸರ್ಜರಿ ಆಗಿದೆ. ಸೊ ಅದಕ್ಕೆ ಹೇಳ್ತಿರ್ತೀನಿ ಸ್ವಲ್ಪ ಕೆಲಸ ಜಾಸ್ತಿ ಅಂತ ಹೇಳಿ. ಸೊ ಮೂರು ಸತಿ ಸರ್ಜರಿ ಆಗಿ ಇಷ್ಟು ಕೆಲಸ ಮಾಡ್ತೀನಿ ಅಂದರೆ ಡಾಕ್ಟ್ರುಗಳು ಸಹ ನಿಜವಾಗ್ಲೂ ಶಬಾಷ್ ಅಂತ ಹೇಳ್ತಾರೆ.
ಲೈಕ್ ಆ ಥರ ಅರ್ಥ ಮಾಡ್ಕೊಳ್ಳೋರಿಗೆ ಮಾತ್ರ ಅರ್ಥ ಆಗುತ್ತೆ. ಆಮೇಲೆ ನಾನು ಪ್ರತಿ ವಿಡಿಯೋದಲ್ಲಿ ಏನಾದರೂ ಒಂದು ಹೇಳಿದಾಗ ನಿಮ್ಮ ಬಗ್ಗೆ ನೀವು ಹೇಳಿ, ಬೇರೆಯವ್ರ ಬಗ್ಗೆ ಏನು ತೆಗಬೇಕು, ಬೇರೆಯವ್ರ ಬಗ್ಗೆ ಏನು ನಾನು ಹೇಳ್ತಾ ಇದ್ದೀನಿ ಅಂತ ಗೊತ್ತಾಗ್ತಾ ಇಲ್ಲ. ತುಂಬ ಜನ ಅಂತ ಹೇಳೋಕ್ಕಾಗಲ್ಲ, ಒಂದು ಇಬ್ಬರು ಮೂರು ಜನ ಇದ್ದಾರೆ. ಏನೇ ಆದರೂ ನೆಗೆಟಿವ್ ಹುಡುಕ್ಬೇಕು, ಏನೇ ಆದರೂ ನೆಗೆಟಿವ್ ಹುಡುಕ್ಬೇಕು. ಹೌದಮ್ಮ ತಾಯಿ, ನಿಮ್ಮಷ್ಟು ನಾನು ಸ್ಟ್ರಾಂಗ್ ಇಲ್ಲ ಕಣಮ್ಮ, ನನಗೆ ನಾಲ್ಕು ನಾಲ್ಕು ಸರ್ಜರಿ ಆಗಿದೆ, ಒಂದು ಸಿ ಸೆಕ್ಷನ್ ಆಗಿದೆ, ಇನ್ನು ಮೂರು ಸತಿ ನನಗೆ ಸರ್ಜರಿ ಆಗಿದೆ ತಾಯಿ. ಸೊ ನೀವು ಎಲ್ಲೋ ಕೂತ್ಕೊಂಡು ಮಾಡೋ ಒಂದು ಕಮೆಂಟು ತುಂಬಾ ಹರ್ಟ್ ಆಗತ್ತೆ. ಬಟ್ ಹರ್ಟ್ ಮಾಡ್ಕೊಂಡು ಕೂತ್ಕೊಳ್ಳೋ ಜಾಯ್ಮಾನ್ದವಳಲ್ಲ. ಬಟ್ ಕೆಲವೊಂದು ಸಾರಿ ನೋಡಿದಾಗ ಹರ್ಟ್ ಆಗೇ ಆಗುತ್ತೆ. ಬೇರೆಯವ್ರ ವಿಚಾರ ಮಾತಾಡೋದು ಬಿಟ್ಟು ನೀವು ಹೌದು, ಇದು ನನ್ನ ಲೈಫಲ್ಲಿ ನಡೆದಿರೋದನ್ನು ನಾನು ಹೇಳ್ತಾ ಇದ್ದೀನಿ, ಅದರಲ್ಲಿ ಏನು ತಪ್ಪು? So this is my channel. ನನಗೆ ನನ್ನ ಲೈಫಲ್ಲಿ ಆಗಿರುವಂಥ ಎಷ್ಟೋ ವಿಚಾರಗಳನ್ನು ಶೇರ್ ಮಾಡಿದಾಗ ಎಷ್ಟೊಂದು ಜನಕ್ಕೆ ಅದು ಸ್ವಲ್ಪ ಮೋಟಿವೇಟ್ ಆಗಿದೆ. ಆಮೇಲೆ ಕಂಪ್ಯಾರಿಸನ್ ಶುರು ಮಾಡ್ಕೊಂಡಿದ್ದಾರೆ ಗೈಸ್. ಓ, ನೀವು ಒಬ್ಬರೇನಾ ಕಷ್ಟಪಡೋದು, ಬೇರೆ ಗುರು ನಾನಿಲ್ಲಿ ಕಂಪೇರ್ ಮಾಡಿ ನೀವು ನನ್ನ ಹತ್ರ ಬಂದು ಕಂಪೇರ್ ಮಾಡಿ ಮಾತಾಡಿ ಅಂತ ನಾನು ಎಲ್ಲೂ ಹೇಳಿಲ್ಲ. ಓಕೆ, ಫಸ್ಟ್ ಆಫ್ ಆಲು ನಿಮಗೂ ನನಗೂ ಕಂಪೇರ್ ಮಾಡೋದನ್ನು ಬಿಟ್ಬಿಡಿ. ಎಲ್ಲರ ಜೀವನದಲ್ಲೂ ಅವ್ರದ್ದೇ ಆದಂತಹ ವಿಭಿನ್ನತೆ ಇರುತ್ತೆ. ಸೊ ನೀವೊಂದು ರೀತಿ ಥಿಂಕ್ ಮಾಡಿ ನೀವೊಂಥರ ಲೈಫ್ ಲೀಡ್ ಮಾಡೋದಾದರೆ ನಮ್ಮದು ಒಂಥರ ಲೈಫ್ ಇರುತ್ತೆ, ಆಯಿತಾ? ದಯವಿಟ್ಟು ಕೆಲವೊಂದು ಸಾರಿ ಮಾತಾಡುವಾಗ ಕಮೆಂಟ್ ಮಾಡಬೇಕಾದ್ರೆ ದಯವಿಟ್ಟು it's request, ಎಷ್ಟೆಷ್ಟೋ ಕಷ್ಟಪಟ್ಟು ವಿಡಿಯೋಗಳನ್ನು ಮಾಡ್ತಾ ಇರ್ತೀವಿ, ದಯವಿಟ್ಟು ಗೈಸ್ ಈ ಥರ ಡಿಮೋಟಿವೇಟ್ ಮಾಡಬೇಡಿ. ತುಂಬ ಸ್ಟ್ರಾಂಗ್ ಮೈಂಡೆಡ್ ಆದರೆ ಏನು ಮಾಡ್ತೀವಿ ನಾವು, ತೊಗೊಂಡು ಮುಂದಕ್ಕೆ ಹೋಗ್ತೀವಿ. ಆದರೆ ಸ್ವಲ್ಪ ವೀಕ್ ಮೈಂಡೆಡ್ ಇರೋರು ಯಾರಾದರೂ ಆದರೆ ತುಂಬಾ ಪ್ರಾಬ್ಲಮ್ ಫೇಸ್ ಮಾಡಬೇಕಾಗತ್ತೆ ಗಾಯ್ಸ್. ಸೊ ನಾನು ಮೊದಲೇ ಹೇಳಿದ್ದೆ, ನೆಗೆಟಿವ್ ಕಮೆಂಟ್ಸ್ ಎಲ್ಲ ಬಂದರೆ ನಾನಂತೂ ಇನ್ಮೇಲೆ ಭಯ ಪಡಲ್ಲ, ನಾನು ಹಾಗೇನೆ ಹಾಕ್ತೀನಿ ಅಂತ. ಬಟ್ ಒಂದು ಸತಿ ಎರಡು ಸತಿ ನಾನು ಆಲ್ರೆಡಿ ಅದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ, ಅವ್ರ ಫೋಟೋನು ಫೇಸ್ ಎಲ್ಲನೂ ಹಾಕಿ ವಿಡಿಯೋ ಮಾಡಿದ್ದೀನಿ. ಆದರೂ ಈ ಥರ ಕಮೆಂಟ್ ಮಾಡ್ತವೆ, ಮಾಡೋಕ್ಕೆ ಕೆಲಸ ಇರೋದಿಲ್ವಲ್ಲ, it's okay. ಆದರೆ ನಾನು ಈ ಥರ ಹೇಳಿದಾಗ ನಿಮ್ಮ ಮಾತ್ರ ನೀವು ನೋಡ್ಕೊಳ್ಳಿ, ಬೇರೆಯವ್ರದ್ದೆಲ್ಲ ಏನು ಬೇರೆಯವ್ರದ್ದೆಲ್ಲ ನಾನು ಯಾರಿಗೂ ಹೇಳ್ತಾ ಇಲ್ಲ, ನನಗೆ ಕಮೆಂಟ್ ಮಾಡಿರೋರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಆಮೇಲೆ ಈ ಒಂಬತ್ತು ನವರಾತ್ರಿ ಏನಿದೆಯಲ್ಲ, ಮಾಡೋದಷ್ಟು ಸುಲಭ ಅಲ್ಲ, ಮಾಡಿದವ್ರಿಗೆ ಗೊತ್ತು ಅದಕ್ಕೆ ಎಷ್ಟು ಶ್ರದ್ಧಾ ಭಕ್ತಿ ನೇಮ ನಿಷ್ಠೆ ಇದೆಲ್ಲ ಇರುತ್ತೆ. ಸೊ ಇದೆಲ್ಲ ಮಾಡಿಕೊಂಡು ಯೂಟ್ಯೂಬ್ ವೀಡಿಯೋಸ್ ಮಾಡಿಕೊಂಡು ಇದನ್ನೆಲ್ಲ ಮಾಡಬೇಕು ಅಂದರೆ ನಮಗೂ ಡಬಲ್ ಡಬಲ್ ಇರಬೇಕಲ್ವ ಗೈಸ್, ಏನಂತೀವಿ, ಸ್ಟ್ರೆಂತ್ ಡಬಲ್ ಡಬಲ್ ಬೇಕಲ್ವಾ? ಅರ್ಥನೇ ಮಾಡ್ಕೊಳ್ಳೋದಿಲ್ಲ, ಸುಮ್ಮನೆ ಬಾಯಿಗೆ ಬಂದಂಗೆ ಕಮೆಂಟ್ ಮಾಡ್ತಾರೆ. ಬಟ್ ಲಾಸ್ಟ್ ಟೈಮ್ ಒಂದು ವಿಡಿಯೋ ಹಾಕಿದಾಗ ನಂಗೆ ತುಂಬಾ ಬೇಜಾರಾಗಿತ್ತು. ನಾನು ಅದು ಜಾಸ್ತಿ ಸೀರಿಯಸ್ ಆಗೂ ಏನು ತಗೊಂಡಿಲ್ಲ, ಬಟ್ ಹೇಳಬೇಕಲ್ವ, ಕೆಲವೊಬ್ಬರಿಗೆ ಅರ್ಥ ಆಗೋದಿಲ್ಲ. ಏನೋ ನಾವೊಬ್ಬರೇ ಲೈಕ್ ಸಿ ಸೆಕ್ಷನ್ ಮಾಡಿಸ್ಕೊಂಡಂಗೆ, ಅದ್ರ ನೋವು ಮಾಡಿಸ್ಕೊಂಡವರಿಗೆ ಗೊತ್ತು. ಯಾರೆಲ್ಲ ಈಗ ಸಿ ಸೆಕ್ಷನ್ ಮಾಡಿಸ್ಕೊಂಡು ಅದು ಬಿಟ್ಟು ಅದು ಇದು ಏನೇನೋ ಸರ್ಜರಿಗಳಂತೆ ಅಂತ ಮಾಡಿಸ್ಕೊತಾ ಇರೋರಿಗೆ ಗೊತ್ತು ಆ ನೋವೇನು ಅಂತ. ಎಲ್ಲೋ ಕೂತ್ಕೊಂಡು ಮಾತಾಡೋರು ನಿಮ್ಮಂಥವ್ರಿಗೆ ಏನು ಗೊತ್ತು ಹೇಳಿ? ಛೇ, ತುಂಬಾ ಬೇಜಾರಾಗತ್ತೆ ಗೈಸ್ ಇಂಥವರೆಲ್ಲ ಕಮೆಂಟ್ ಮಾಡೋದನ್ನು ನೋಡಿ. ಪ್ರೀತಿಯಿಂದ ಎಷ್ಟು ಜನ ಕಮೆಂಟ್ ಮಾಡ್ತೀರಾ, ನಿಮ್ಮೆಲ್ಲರ ಕಮೆಂಟು ಓದೋಕ್ಕೇ ಒಂಥರ ಖುಷಿ. ಸೊ ಇವತ್ತು ಡೈಲಿ ವ್ಲಾಗ್ ಜೊತೆಗೆ ಪೂಜೆ ವಿಡಿಯೋನೂ ಶೇರ್ ಮಾಡ್ತಾ ಇದ್ದೀನಿ ಗೈಸ್. ನಂಗೆ ಟೈಮ್ ಸಾಕಾಗ್ತಾ ಇಲ್ಲ.
ಅದೇ ಭಗವಂತನ ಕೇಳ್ಕೊತಾ ಇದ್ದೆ, ದೇವರೇ ನಮ್ಮಂಥ ಯೂಟ್ಯೂಬರ್ಸ್ ಮಾತ್ರ ನಲ್ವತ್ತೆಂಟು ಗಂಟೆ ಕೊಡಪ್ಪ ದೇವರೇ, ಇಪ್ಪತ್ನಾಲ್ಕು ಗಂಟೆ ಮನೆ ಕೆಲಸ ಇದೆಲ್ಲ ಮಾಡ್ಕೋತೀವಿ, ಇನ್ನು ಇಪ್ಪತ್ನಾಲ್ಕು ಗಂಟೆ ಹೊತ್ತು ಯೂಟ್ಯೂಬ್ ಎಡಿಟಿಂಗ್ ಕೆಲಸ, ಯೂಟ್ಯೂಬ್ಗೆ ವೀಡಿಯೋಸ್ ಮಾಡೋ ಕೆಲಸ ಇದೆಲ್ಲ ಮಾಡ್ಕೋತೀವಿ ತಂದೆ ಅಂತ ಹೇಳಿ. ಯಾಕಂದರೆ ನಿಜವಾಗ್ಲೂ ಆಚೆ ಹೋಗಿ ದುಡಿಯೋ ಹೆಣ್ಮಕ್ಳಿಗಾದರೂ ರಜಾ ಇರುತ್ತೆ, ಸಂಡೇಸ್ ಇರುತ್ತೆ, ಅವ್ರಿಗೆ ತಿಂಗಳ ತಿಂಗಳ ಸ್ಯಾಲ್ರಿ ಬರುತ್ತೆ. ಬಟ್ ಯೂಟ್ಯೂಬ್ ಹಾಗಲ್ಲ. ಸೊ ನೀವು ಯಾವಾಗ ಹಂಡ್ರೆಡ್ ಡಾಲರ್ಸ್ ಕಂಪ್ಲೀಟ್ ಮಾಡ್ತೀರೋ ಅಲ್ಲಿವರೆಗೂ ಸ್ಯಾಲ್ರಿ ಅನ್ನೋದು ಬರೋದಿಲ್ಲ. ಅದಕ್ಕೆ ಅಂತಲೇ ಎಷ್ಟು ಟೈಮನ್ನು ನಾವು ಸ್ಪೆಂಡ್ ಮಾಡಬೇಕಾಗತ್ತೆ, ಫ್ಯಾಮಿಲಿಗೂ ಟೈಮ್ ಕೊಟ್ಟು ಎಷ್ಟಿದೆ ಗೊತ್ತಾ. ಅರ್ಥ ಮಾಡ್ಕೊಳ್ಳೋರಿಗೆ ನಿಜವಾಗ್ಲೂ they are very, ನಿಜ ಹೇಳ್ತೀನಿ, ಎಷ್ಟೊಂದು ಜನ ಅರ್ಥ ಮಾಡ್ಕೋತಾರೆ, ಇಲ್ಲ ಅಂತ ಹೇಳಿಲ್ಲ. ಬಟ್ ಕೆಲವೊಬ್ರು ಈ ಥರ ಇರ್ತಾರಲ್ಲ, ಮೊಸರಲ್ಲಿ ಕಲ್ಲು ಹುಡ್ಕೋರು, ಆ ಥರ ಜನ. ಸೊ ಅಂಥವ್ರಿಗೆ ಮಾತ್ರನೇ ಈ ಮಾತುಗಳನ್ನು ಶೇರ್ ಮಾಡ್ತಾ ಇರೋದು. ಸೊ ಇನ್ನು ಸ್ಟಾರ್ಟ್ ಮಾಡೋಣ ವೀಡಿಯೋನ. ಗೈಸ್, ಇವತ್ತು ಬೆಳಗ್ಗೆ ಪೂಜೆ ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ತಾಯಿದ್ನ. ಪರಿಗೆ ಎಕ್ಸಾಮ್ ಬೇರೆ ಇದೆ ಅಲ್ವಾ, ಲಾಸ್ಟ್ ಎಕ್ಸಾಮು. ಸೊ ಅಮ್ಮ ನಂಗೆ ರೊಟ್ಟಿ ಮಾಡಿ ಕಳಿಸು ಅಂತ ಕೇಳ್ದ. ಸರಿ ಆಯಿತು, ರೊಟ್ಟಿ ಆದರೆ ತಿನ್ಕೊಬರ್ತಾನೆ ಅಂತ ಹೇಳಿ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಬೇಗನೆ ಎದ್ದು ಅವನಿಗೆ ರೊಟ್ಟಿ ಎಲ್ಲ ಮಾಡಿ ಬಾಕ್ಸ್ಗೆ, ಅಂದರೆ ಸ್ನ್ಯಾಕ್ಸ್ ಮಾತ್ರ ಇದ್ದಿದ್ದು, ಲಂಚ್ ಎಲ್ಲ ಏನೂ ಇರಲಿಲ್ಲ. ಅದಕ್ಕೆ ಅವನಿಗೆ ಇಲ್ಲಿ ಪ್ಯಾಕ್ ಮಾಡಿ ಕಳ್ಸೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಅದಾದಮೇಲೆ ಲೈಕ್ ಅಕ್ಕಿ ರೊಟ್ಟಿ, ಕಾಯಿ ಚಟ್ನಿ ಎಲ್ಲರಿಗೂ ಮೋಸ್ಟ್ ಫೇವ್ ಫೇವ್ರೇಟ್ ಅಂತ ಹೇಳ್ಬೋದು. ಮೊದಲೆಲ್ಲ ನಾನು ಮದುವೆ ಆಗಿ ಬಂದಾಗ ನನಗೆ ಈ ಥರ ರೊಟ್ಟಿ ತಟ್ಟೋದಾಗಲಿ, ಚಪಾತಿ ಹ ಕರೆಕ್ಟಾಗಿ ಬೇಯಿಸೋದು ಆಗಲಿ ಇದೆಲ್ಲ ಬರ್ತಾ ಇರಲಿಲ್ಲ ಗೈಸ್. ಇವಾಗ ಏಳು ವರ್ಷದ ನನ್ನ ಸಂಸಾರದ ಜೀವನದಲ್ಲಿ ಇದೆಲ್ಲನೂ ಕಲ್ತಿದ್ದೀನಿ. ನಮ್ಮ ಯಜಮಾನ್ರು ಎಷ್ಟು ಹೇಳ್ತಿರ್ತಾರೆ, ಎಷ್ಟು ಅಪ್ರಿಷಿಯೇಟ್ ಮಾಡ್ತಾರೆ ಅಂತಂದರೆ, ಇದೆಲ್ಲ ಏನೂ ಬರ್ತಾ ಇರಲಿಲ್ಲ ಕಣೆ ನಿನಗೆ, ಇವಾಗ ನೋಡ್ದ ಎಲ್ಲ ಕಲ್ತಿದ್ಯಾ, ಅಷ್ಟೇ ಜೀವನ ಅಂತ ಅಂದರೆ. ನಮ್ಮ ಯಜಮಾನ್ರಂತೂ ಅವ್ರು ತುಂಬ ಮೆಚುರಿಟಿಯಾಗಿ ಯೋಚನೆ ಮಾಡ್ತಾರೆ. ನಾನಾದರೂ ಸ್ವಲ್ಪ ಪರ್ಸ್ನಲಾಗಿ ತೊಗೊಬಿಡ್ತೀನಿ. ಕೆಲವೊಂದು ಕಮೆಂಟ್ಗಳೆಲ್ಲ ನಾನು ಇವರು ಇವ್ ನಮ್ಮ ಯಜಮಾನ್ರಿಗೂ ತೋರಿಸ್ತಾ ಇರ್ತೀನಿ. ಅವ್ರು ಹೇಳ್ತಾರೆ, ಅಯ್ಯೋ ಇಂಥವ್ರು ಇರೋದ್ರಿಂದನೇ ಕಣೆ ನಿನಗೂ ಸ್ವಲ್ಪ ವ್ಯೂಸ್ ಎಲ್ಲ ಬರ್ತಾ ಇರೋದು, ಮಾಡು ಪರವಾಗಿಲ್ಲ, ತಲೆ ಕೆಡ್ಸ್ಕೊಬೇಡ, ಇಂಥವ್ರಿಗೆಲ್ಲ ಏನಕ್ಕೆ ತಲೆ ಕೆಡ್ಸ್ಕೊತೀಯ ಅಂತ ಹೇಳಿ ಮೋಟಿವೇಟ್ ಮಾಡ್ತಾರೆ. ಸೊ ಈಕ್ವಲಿ ಒಂದು ಅಂಡರ್ಸ್ಟ್ಯಾಂಡಿಂಗು ಇದ್ರೇ ಈ ಥರ ಒಂದು ಪ್ಲ್ಯಾಟ್ಫಾರ್ಮಿಗೆ ಬಂದು ಇಷ್ಟು ಸಕ್ಸಸ್ ಆಗೋಕ್ಕೆ ಸಾಧ್ಯ. ಸೊ ಹಸ್ಬೆಂಡ್ ಒಂದು ಸಪೋರ್ಟ್ ಇಲ್ಲದೆ ಈ ಥರ ಒಂದು ಪ್ಲ್ಯಾಟ್ಫಾರ್ಮ್ಗೆ ಬರ್ತೀವಿ, ಯೂಟ್ಯೂಬ್ ಚಾನಲ್ ಮಾಡ್ತೀವಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಏನೋ ಒಂದು ಸಾಧನೆ ಮಾಡ್ತೀವಿ ಅಂದರೆ ಅದು ಝೀರೋ, ಏನೂ ನಡೆಯೋದಿಲ್ಲ. ಸೊ ಅವರೇನಾದರೂ ಬೇಡ ಅಂತ ಒಂದು ಮಾತು ಹೇಳಿದರೆ ನಾವು ಮಾಡೋ ಹಾಗೇ ಇಲ್ಲ. ಬಟ್ ಇಲ್ಲಿವರೆಗೂ ನಾನೇನು ಯೂಟ್ಯೂಬ್ ಚಾನಲ್ ಮಾಡಿ ಇಷ್ಟು ವರ್ಷ ಎಲ್ಲೂ ನಮ್ಮ ಯಜಮಾನ್ರಿಗೆ ಯಾರೇ ಸಿಕ್ಕಿದ್ರೂ ಮಾತಾಡಿಸ್ತಾರೆ ಗುರ್ತಿಡ್ದು. ನಮ್ಮೂರಲ್ಲೇ ಎಷ್ಟೊಂದು ಜನ ಸಬ್ಸ್ಕ್ರೈಬರು, ಅವರೆಲ್ಲರೂ ನಮ್ಮ ಯಜಮಾನ್ರನ್ನ, ನನ್ನ ಮಗನ್ನ, ನಾನು ಹೋಗೋದು ಕಡಿಮೆನೇ ಆಚೆ ಎಲ್ಲ, ನಾನು ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಅವರೆಲ್ಲ ಆಚೆ ಹೋದಾಗ ಬಾಯಿ ತುಂಬ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ, ಎಷ್ಟು ರೆಸ್ಪೆಕ್ಟ್ ಕೊಡ್ತಾರೆ. ಸೊ ನಮ್ಮ ಯಜಮಾನ್ರು ಅದೇ ಅಂತಾರೆ, ನೋಡೆ ಬೊಗಳೋ ನಾಯಿಗಳು ಎಲ್ಲಿದ್ದರೂ ಬೊಗಳ್ತಾ ಇರ್ತವೆ, ಆದರೆ ಆನೆ ಎಕ್ಸಾಂಪಲು ಯಾವುದೋ ಒಂದು ಇದೇ ಥರ ನನ್ನ ಫ್ರೆಂಡಿಗೊಂದು ಬ್ಯಾಡ್ ಕಮೆಂಟ್ ಬಂದಿತ್ತು, ಆನೆ ನಡೆದಿದ್ದೇ ದಾರಿ ಅನ್ನೋ ಥರ. ಅದನ್ನು ಹೌದು ಸೀರಿಯಸ್ ಆಗು ತೊಗೋಬೋದು, ಹಾಗೆ ಫನ್ನಿ ವೇಯಲ್ಲೂ ತೊಗೋಬೋದು. ಆನೆ ನಡಿಬೇಕಾದ್ರೆ ಎಷ್ಟು ನಾಯಿಗಳು ಬೊಗಳ್ತವೆ, ಆದರೆ ಆನೆ ಎಲ್ಲೂ ನಿಲ್ಲೋದಿಲ್ಲ, ನಡ್ಕೊಂಡು ಹೋಗ್ತಾನೆ ಇರುತ್ತೆ. ಸೊ ಹಾಗಂತ ಆನೆಗೆ ಇರುವಷ್ಟು ಬಲ ಇರಬೇಕು. ಈ ರೀತಿ ಸೋಷಿಯಲ್ ಮೀಡಿಯಾಗೆ ಬರ್ತೀವಿ ಅಂತಂದರೆ ಅಷ್ಟು ತಡ್ಕೊಳ್ಳೋ ಶಕ್ತಿ ಇರಬೇಕು, ಅಷ್ಟು ಪವರ್ ಇರಬೇಕು, ಆಮೇಲೆ ಎಲ್ಲವನ್ನು ನಾವು ದಾಟಿ ನಿಲ್ಲೋ ಶಕ್ತಿ ಇರಬೇಕು ಗೈಸ್. ಆ ಥರ ಇರೋರು ಮಾತ್ರನೇ ಈ ಪ್ಲ್ಯಾಟ್ಫಾರ್ಮಲ್ಲಿ ಇರೋಕ್ಕೆ ಸಾಧ್ಯ. ಸೊ ಪರ್ಯಂತಿಗೆ ಬಾಕ್ಸ್ಗೆ ಅಂದರೆ ಸ್ನ್ಯಾಕ್ಸ್ ಬಾಕ್ಸ್ಗೆ ರೊಟ್ಟಿ ಎಲ್ಲ ಹಾಕಿ ಅವನ್ನ ಸ್ಕೂಲಿಗೆ ಕಳಿಸಿ, ಅದಾದಮೇಲೆ ಈಗ ನನಗೆ ನಮ್ಮ ಯಜಮಾನ್ರಿಗೆ ಇಲ್ಲಿ ಮಾಡ್ಕೋತಾ ಇದ್ದೀವಿ. ಸೊ ಬೆಳಗ್ಗೇನು ಪೂಜೆ ಮಾಡೋದು ಅಷ್ಟರಲ್ಲೇ ಇದೆ. ಇನ್ನು ಸಾಯಂಕಾಲ ತುಂಬ ಜನ ಕೇಳ್ತಾ ಇದ್ರಲ್ವಾ, ಅಕ್ಕ ಸಾಯಂಕಾಲ ನೀವು ಹೇಗೆ ದೀಪಾರಾಧನೆ ಮಾಡ್ತೀರಾ ತೋರಿಸಿ ತೋರಿಸಿ ಅಂತ. ಏನೂ ಇಲ್ಲ ಗೈಸ್, ಅದನ್ನ ಇವತ್ತು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ನೋಡಿ ನೀವೇ. ಸೊ ಕಾಯಿ ಚಟ್ನಿ, ಕಾಯಿ ಚಟ್ನಿಗೆ ಒಗ್ಗರಣೆಗೆ ಹಾಕಿದರೆ ಚೆನ್ನಾಗಿರೋದು, ಆದರೆ ಕರಿಬೇವಿನ ಸೊಪ್ಪು ಇರಲಿಲ್ಲ, ಅದಕ್ಕೆ ಸರಿ ಇರಲಿ ಬಿಡು ಅಂತ ಹೇಳಿ ಹಾಗೆಯೇ ಕೊಬ್ಬರಿ ಚಟ್ನಿನ ಮಾಡಿದ್ದೆ. ಅಕ್ಕಿ ರೊಟ್ಟಿಗೆ ಎಷ್ಟು ತೆಳ್ಳಗಾಗಿದೆ ಅಂತ ನೋಡಿದ್ರಾ. ಇದ್ರ ಜೊತೆಗೆ ನುಗ್ಗೆಕಾಯಿ ಸೊಪ್ಪು ಅಥವಾ ಇಲ್ಲಾಂದರೆ ಸಬ್ಸಿಗೆ ಸೊಪ್ಪು, ಈ ಥರ ಏನಾದರೂ ಸೊಪ್ಪಿದ್ರೂ ಹಾಕ್ಕೋಬೋದು. ಬಟ್ ಎರಡೂ ಇರಲಿಲ್ಲ. ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಸ್ವಲ್ಪ ಜೀರಿಗೆ ಎಲ್ಲ ಹಾಕಿ ಮಾಡಿದ್ದೀನಿ. ಟೇಸ್ಟ್ ಮಾತ್ರ ಅಲ್ಟಿಮೇಟು. ನನ್ನ ಮಗ ಸ್ಕೂಲಲ್ಲಿ ಬಾಕ್ಸ್ ಖಾಲಿಯಾಗಿ ಮನೆಗೆ ಬಂದಿದೆ ಅಂದರೆ ಅರ್ಥ ಚೆನ್ನಾಗಿತ್ತು ಬೊ ಲಂಚು ಅಥವಾ ಸ್ನ್ಯಾಕ್ಸ್ ಚೆನ್ನಾಗಿದೆ. ಯಾವಾಗ ಅವನೇನಾದರೂ ಸ್ವಲ್ಪ ಲೆಫ್ಟ್ ಓವರ್ ಇಟ್ಕೊಂಡು ಬಂದರೆ ಅರ್ಥ ಮಾಡ್ಕೋಬೇಕು, ಓ ಏನೋ ಮಿಸ್ ಹೊಡೆದಿದೆ, ಎಲ್ಲೋ ಏನೋ ಕಡಿಮೆ ಆಗಿದೆ, ಇಲ್ಲ ಅಂದರೆ ಜಾಸ್ತಿ ಆಗಿದೆ ಅಂತ. ಒಂದು ಪಕ್ಷ ನಮ್ಮನ್ನು ಕಟ್ಕೊಂಡಿರೋ ಗಂಡನಾದರೂ ಅಪ್ಪಿ ತಪ್ಪಿ ಅಡ್ಜಸ್ಟ್ ಮಾಡ್ಕೊಬಿಡ್ತಾರೆ, ಆದರೆ ಮಕ್ಕಳಿದಾರಲ್ವಾ, ಚಾನ್ಸೇ ಇಲ್ಲ. ಅವರಾದರೂ ಅಡ್ಜಸ್ಟ್ ಮಾಡಿ ಹೌದಾ ಇವತ್ತು ಹಿಂಗೆ ಆಯಿತಾ ಹೋಗ್ಲಿ ಬಿಡು ಆಯಿತು ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತಾರೆ. ಆದರೆ ಮಕ್ಕಳು ನೋ ಚಾನ್ಸ್. ನಿಮ್ಮ ಜೀವನದಲ್ಲೂ ಹಿಂಗಾಗಿದ್ರೆ ಕಮೆಂಟ್ ಮಾಡಿ ಎಸ್ ಅಂತ. ಮಕ್ಕಳಲ್ಲಿ ಒಂದು ಇರುತ್ತೆ ಗೊತ್ತಾ, ಇದಂದರೆ ಇದೇ ಬೇಕು ಅನ್ನೋ ಥರ, ಆ ಥರ ಆಗುತ್ತೆ. ಸೊ ಇನ್ನು ಸಾಯಂಕಾಲ ಮನೆ ಕೆಲಸ ಎಲ್ಲ ಮುಗಿಸಿ ಪರ್ಯಂತ ಬಂದ, ಅವ್ನು ಬಂದಮೇಲೆ ಅವನದೇ ಕೆಲಸ ನಂಗೆ ಶುರುವಾಗುತ್ತೆ ಗೈಸ್. ಸೊ ಅವನದೆಲ್ಲ ಕೆಲಸ ಮುಗಿಸಿ ಮಧ್ಯಾಹ್ನದ ಊಟ ಎಲ್ಲ ಮಾಡಿಸಿ ನಾನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ಈಗ ಟೈಮ್ ಐದೂವರೆ ಆಗಿದೆ. ವಾ ವಿತೌಟ್ ವಾಯ್ಸ್ ಇದ್ದರೆ ಚೆನ್ನಾಗಿರೋದು. ನಾ ಹೇಳ್ತೀನಲ್ವ, ನಮ್ಮೂರಿನ ದೇವಸ್ಥಾನದಲ್ಲಿ ಒಂಬತ್ತು ದಿನ ನವರಾತ್ರಿ ಉತ್ಸವ ಅಂತ ಹೇಳಿ ಮಾಡ್ತಾರೆ. ಒಂದೊಂದು ದಿನ ಒಂದೊಂದು ಪ್ರೋಗ್ರಾಮ್ ಅಂತ. ಸೊ ಅದ್ರದ್ದು ಮೈಕು ಏನೋ ಹಾಕಿದ್ರು, ಸೊ ಕಾಪಿರೈಟ್ ಬರುತ್ತೆ ಸುಮ್ಮನೆ ಯಾಕೆ ಅಂತ ಹೇಳಿ ಇಲ್ಲಿ ಮ್ಯೂಟನ್ನು ಮಾಡಿದ್ದೀನಿ. ಸ್ಲೋ ನಾನು ಈ ಥರ ಪೂಜೆ ಎಲ್ಲ ಮಾಡ್ತಾ ಇರಬೇಕಾದ್ರೆ ಶ್ಲೋಕಗಳನ್ನು ಹೇಳ್ತಾ ಇರ್ತೀನಿ. ಶ್ಲೋಕ ಓಕೆ, ಅದನ್ನು ಕಂಡುಹಿಡಿತಾರೆ ಕೆಲವೊಬ್ಬರು.
ಮಂತ್ರಗಳನ್ನು ಪಠ ಪಠ ಪಠನೆ ಮಾಡ್ತಾ ಮಾಡ್ತಾನೆ ನಾನು ಪೂಜೆಯನ್ನು ಮಾಡೋದು. ತುಂಬ ಚೆನ್ನಾಗಿರುತ್ತೆ ಕೇಳೋಕ್ಕೆ. ನೋಡಿ, ನೀವು ಹೇಳೋಕ್ಕಾಗಿಲ್ಲ ಅಂತ ಅಂದರೂ ಈ ಥರ ಯಾರಾದರೂ ಒಂದು ಜಪ ತಪ ಮಾಡ್ತಾ ಇದ್ದಾರೆ ಅಂತ ನೀವು ಕೇಳಿಸ್ಕೊಂಡ್ರೂ ಸಹ ಆ ಪುಣ್ಯ ಬರುತ್ತೆ ಗೈಸ್. ಎಷ್ಟೋ ಜನಕ್ಕೆ ಅದು ಗೊತ್ತೇ ಇಲ್ಲ, ಬಟ್ ಓಕೆ. ಸೊ ಈಗ ದೀಪಾರಾಧನೆ ಮಾಡೋ ಟ ಸಮಯ. ಸೊ ಬನ್ನಿ, ತಡ ಮಾಡದೆ ಪೂಜೆಯನ್ನು ಶುರು ಮಾಡಿಬಿಡೋಣ. ಸೊ ಇವತ್ತು ನಾ ವಿಶೇಷವಾಗಿ ನವರಾತ್ರಿಯ ಆರನೇ ದಿನ ಕಾತ್ಯಾಯಿನಿ ದೇವಿಯನ್ನು ಆರಾಧನೆ ಮಾಡ್ತೀವಿ. ಬಣ್ಣ ಬಂದು ಬೂದು ಬಣ್ಣ ಆಗಿರತ್ತೆ. ಮತ್ತು ಇವತ್ತು ವಿಶೇಷವಾಗಿ ಶನಿವಾರ ಆಗಿರೋದ್ರಿಂದ ಶನಿವಾರ ನೀವು ವಾರ ಪೂರ್ತಿ ಪೂಜೆ ಮಾಡಿಲ್ಲ ಅಂದ್ರೂ ಒಂದೇ ಒಂದು ದಿನ ಅಂದರೆ ಈ ಶನಿವಾರ ನೀವು ಪೂಜೆ ಮಾಡಿದರೆ ವಾರ ಪೂರ್ತಿ ಸಿಗುವಂತಹ ಫಲ ಈ ಶನಿವಾರದ ಪೂಜೆಗಿದೆ. ಇದರ ಕಂಪ್ಲೀಟ್ ಡೀಟೇಲನ್ನು ಈಗ ವಿಡಿಯೋದಲ್ಲೇ ಶೇರ್ ಮಾಡ್ತೀನಿ, ಕೊನೆಯವರೆಗೂ ನೋಡ್ತಾ ಹೋಗಿ ಗೈಸ್, ನಿಮ್ಮೆಲ್ಲರಿಗೂ ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ನಾನು ಪದೇ ಪದೇ ಹೇಳ್ತೀನಿ, ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ ನೋಡಿ ಅಂತ. ಸೊ ಇದೇ ಕಾರಣಕ್ಕೇ ತುಂಬಾ ಒಂದಷ್ಟು ಮಾಹಿತಿಗಳನ್ನು ಶೇರ್ ಮಾಡಿರ್ತೀನಿ. ಮಿಸ್ ಮಾಡಿ ನೀವು ಸ್ಕಿಪ್ ಮಾಡಿ ನೋಡಿರ್ತೀರ, ಅಲ್ಲಿಗೆ ಮಿಸ್ ಆದಂಗೆ ಲೆಕ್ಕ. ಸೊ ಇನ್ನು ನೋಡಿ ಎಷ್ಟು ಚೆಂದ ಇದೆ. ದೀಪಕ್ಕೂ ಅಷ್ಟೇ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆಯನ್ನು ಮಾಡಿ, ಅದಾದಮೇಲೆ ಮನೆಯಲ್ಲೂ ಅಷ್ಟೇ ಪೂಜೆ ಎಲ್ಲ ಮಾಡಿ, ಇನ್ನು ಮನೆಗೆ ದೃಷ್ಟಿ ಅದೆಲ್ಲ ತೆಗೆಯೋಂಗಿದ್ರು ಸಹ ನೀವು ತಕ್ಕೋಬೋದು. ನಾನು ಅಮಾವಾಸ್ಯೆಗೆ ತೆಗೆದಿದ್ದೆ, ಹಾಗಾಗಿ ಸಿಂಪಲ್ಲಾಗಿ ದಿನಕ್ಕೆ ಒಂದು ಒಂದು ಥರ ಅಲಂಕಾರದಲ್ಲಿ ನಾನು ನಮ್ಮ ದೇವ್ರ ಮನೆ ಇರೋದು ಪುಟಾಣಿ ಅಲ್ವಾ, ನಂಗೆ ಹೇಗೆ ಬರುತ್ತೋ ಹಾಗೆ ಅಲಂಕಾರ ಮಾಡಿ ಪೂಜೆಯನ್ನು ಮಾಡಿದ್ದೀನಿ.
ನೋಡಿದ್ರಲ್ಲ ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ದೇವಸ್ಥಾನಕ್ಕೆ ಹೋಗ್ಬೇಕು. ನಿಮಗೆ ಮೈಕ್ ಸೆಟ್ ಕೇಳಿಸ್ತಾ ಇದೆ, ಡೆಫಿನೆಟ್ಲಿ ಇಗ್ನೋರ್ ಮಾಡಿ. ಸೊ ಸಾಯಂಕಾಲ ದೀಪಾರಾಧನೆ ಎಲ್ಲ ಮಾಡಿ ಒಂದು ರೀತಿ ಏನೋ ಪೀಸ್ಫುಲ್ ಡೇ ಅಂತ ಹೇಳ್ಬೋದು ಇವತ್ತು. ಆ್ಯಂಡ್ ಯಾರೆಲ್ಲ ಇನ್ನೂ ನವರಾತ್ರಿ ಪೂಜೆನ ಶುರು ಮಾಡಿಲ್ವಾ ಈ ವರ್ಷ ಹೋದಂಗೆ ನಿಮಗೆ, ಯಾರೆಲ್ಲ ನವರಾತ್ರಿ ಪೂಜೆ ಮಾಡ್ತಾ ಇದ್ರೋ ವಿಶೇಷವಾಗಿ ಈ ಸತಿ ನವರಾತ್ರಿ ಒಂದು ವಿಶೇಷತೆಯನ್ನ ತಂದಿದೆ. ಏನಪ್ಪಾ ಅಂತಂದ್ರೆ ಈ ಸತಿ ನಮಗೆ ಹನ್ನೊಂದು ದಿನಗಳ ಕಾಲ ಆ ಪಾರ್ವತಿ ದೇವಿಯನ್ನ ಪೂಜೆ ಮಾಡುವಂತಹ ಅವಕಾಶ, ಭಾಗ್ಯ ಅನ್ನೋದು ಸಿಕ್ಕಿದೆ. ಸೊ ಪ್ರತಿ ಸತಿ ನಮ್ಗೆ ಏನ್ ಹೆಂಗ್ ಬರ್ತಾ ಇತ್ತು ಅಂತಂದ್ರೆ ಬರೀ ಒಂಬತ್ತು ದಿನ ಆ ಥರ ಬರ್ತಾ ಇತ್ತು. ಬಟ್ ಈ ಸತಿ ನಮಗೆ ಹನ್ನೊಂದು ದಿನ ಆ ಪಾರ್ವತಿ ದೇವಿಯನ್ನ ಪೂಜೆ ಮಾಡುವಂತಹ ಅವಕಾಶ ಸಿಕ್ಕಿದೆ. ಸೊ ಯಾರೆಲ್ಲ ಮಾಡ್ತಾ ಇದ್ದೀರೋ ಎಲ್ರಿಗೂ ಒಳ್ಳೇದಾಗ್ಲಿ. ಆ್ಯಂಡ್ ಇವತ್ತಿನ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ರೆ ಪ್ಲೀಸ್ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿಗೂ ಶೇರ್ ಮಾಡಿ ಅಂತ ಕೇಳ್ತಾ thank you so much for watching friend. Lots of love. See you on my another interesting, definitely ನಾಳೆ ವಿಡಿಯೋ ಆಗಿರುತ್ತೆ. ನಾಳೆ ಸಂಡೇ, ನವರಾತ್ರಿಯ ಏಳನೇ ದಿನ. ಸೊ ಹೇಗಿರುತ್ತೆ ಅನ್ನೋದನ್ನು ಶೇರ್ ಮಾಡ್ತೀನಿ. So thank you so much for watching friends. Bye bye.